ರಘು ಸರ್, ಈಗ ಈ ದ್ವೇಷ ಭಾಷಣ ಅನ್ನೋದನ್ನ ಹೆಂಗೆ ತಾವು ಸಾಬೀತು ಮಾಡ್ತೀರಿ?
ನಿಮಿಷ ನಂಗೆ ಕಾಣ್ಬೇಕು ಅವ್ರು.
ಇದು ದ್ವೇಷ ಭಾಷಣಪ್ಪ, ಇದು ಗಲಭೆ ಸೃಷ್ಟಿಸಿದೆ, ಕೋಮು ಸೃಷ್ಟಿಸಿದೆ, ಹೆಂಗೆ ಇದನ್ನ ನೀವು ನಿರ್ಧಾರ ಮಾಡ್ತೀರಿ ಅಂತ? ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸರ್ ನಾರ್ಮಲ್ ಆಗಿ ಒಂದು ವರ್ಡ್ ಇದೆ, ಅದು ಬಹಳ ಫೇಮಸ್, ಅದು ದಕ್ಷಿಣ ಕರ್ನಾಟಕದವ್ರಿಗೆ ಆಗೋದಿಲ್ಲ, ಅದು ಇಲ್ಲಿ ಬಹಳ ಕೋಪಕ್ಕೆ ಕಾರಣ ಆಗುತ್ತೆ.
ಅಲ್ಲ, ನಾನು
ಹೆಂಗ್ ಡಿಸೈಡ್ ಮಾಡ್ತೀರಿ ಅಂತ? ಅದು ಆಡು ಭಾಷೆ ಆಗಿರುತ್ತೆ.
ಈಗ ಅಟ್ರಾಸಿಟಿ ಕೇಸ್ಗಳನ್ನೆಲ್ಲ ನಾವು ಹ್ಯಾಂಡಲ್ ಮಾಡ್ತಿಲ್ವಾ? ಇಡೀ ದೇಶಾದ್ಯಂತ ಅಟ್ರಾಸಿಟಿ ಕೇಸ್ ಕಾನೂನು ಇದೆಯಾ ಇಲ್ವಾ?
ಹೌದು, ಇದೆ.
ಅದಕ್ಕೊಂದು ಡೆಫಿನೇಷನ್ ಇದೆಯಾ ಇಲ್ವಾ? ಅದ್ರ ಪ್ರಕಾರ ಯಾರ್ಯಾರು ಯಾರನ್ನ ಒಂದು ವೈಯಕ್ತಿಕವಾಗಿ ನಿಂದನೆ ಮಾಡೋರ್ನ ಅರೆಸ್ಟ್ ಮಾಡಿದೀವಾ ಇಲ್ವಾ? ಸೊ ಅದು ಅದೇ ರೀತಿ ಇದನ್ನು ಕೂಡ ಯಾರು ಒಬ್ಬ ವೈಯಕ್ತಿಕ, ಪ್ಲೀಸ್ ವೈಟ್
ಅಲ್ಲ, ಅವಾಗ ಬಿಲ್ಲೇ ಇರ್ಲಿಲ್ಲ, ಹೆಂಗ ಅರೆಸ್ಟ್ ಮಾಡಿದ್ರಿ?
ಒಂದೇ ನಿಮಿಷ ಮೇಡಮ್, ಉತ್ತರ ಕೊಟ್ಬಿಡ್ಲಿ.
ಅಲ್ಲ, ಅವ್ರಿಗೆ ಉತ್ತರ ಕೊಡಕ್ ಬಿಡ್ಬೇಕು, ನಮ್ಗೆ ಬಿಟ್ರೆ ಅವಾಗ ಉತ್ತರ ಕೊಡಕ್ಕೆ.
ಖಂಡಿತ ಬರ್ತೀನಿ ನೆಕ್ಸ್ಟ್, ಅದು ನಿಮ್ಮ ಉತ್ತರ ತಗೋತೀನಿ, ಹೇಳಿ ಸರ್.
ಮತ್ತೆ
ನಮ್ಮ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರು ವೈಯಕ್ತಿಕವಾಗಿ ಮತ್ತೆ ಒಂದು ಸಮಾಜದಲ್ಲಿ ಶಾಂತಿಯನ್ನ ಕದಡುವಂತ ಕೆಲಸ ಮಾಡ್ತಾರೆ ಅವರನ್ನ ಮಟ್ಟ
ಬಹಳ ಶಾಂತಿಯಾಗಿದೆ ಕರ್ನಾಟಕ.
ಇಲ್ಲ, ಗೊಂದಲ ಇದೆ
ಅಯ್ಯೋ,
ಹಾಕುವ ಕೆಲಸ
ಸರ್.
ಸಿಕ್ಕಾಪಟ್ಟೆ
ಮಾಡ್ತೇವೆ.
ಸರ್ ಗೊಂದಲ
ಶಾಂತಿಯುತವಾಗಿದೆ.
ಓಕೆ,
ಇದೆ, ಗೊಂದಲ ಇದೆ
ಯಾವುದೇ ಸಾವಾಗಿಲ್ಲ, ಯಾವ
ನಿಮಗ್
ಸರ್.
ಸಾವು ನೋವು ಆಗಿಲ್ಲ,
ಸರ್ ಕೆಲವು
ಒಂದು ನಿಮಿಷ
ಮಹಿಳೆಯರ ಅತ್ಯಾಚಾರ ಆಗೇ ಇಲ್ಲ, ಎಲ್ಲ ಝೀರೋ,
ಸರ್ ಈಗ
ಸಿ ನೋಡಿ,
ಅಪರಾಧನೇ ಆಗಿಲ್ಲ, ಭ್ರಷ್ಟಾಚಾರನೇ ಆಗಿಲ್ಲ, ಯಾವುದೇ ಒಂದು ಕೇಸ್ ಆಗೇ ಇಲ್ಲ ಬಿಡ್ರಿ.
ಮೇಡಮ್ ಒಂದೇ ನಿಮಿಷ, ಅವ್ರಿಗೆ ಪ್ರಶ್ನೆ ಸರ್. ಸರ್ ಈಗ ಈ ಬಿಲ್ಲಲ್ಲಿ ಒಂದೇ ನಿಮಿಷ ಸರ್, ಈಗ ಈ ವಿಧೇಯಕದಲ್ಲಿ ಗೊಂದಲ ಇದೆ, ಏನು ಕರೆಕ್ಟ್ ಆಗಿಲ್ಲ, ಯಾವ ಜಾತಿ,
ಶಾಂತಿಯ ತೋಟ ಇದೆ, ಸಿಕ್ಕಾಪಟ್ಟೆ ಶಾಂತಿಯಿಂದ ಇದ್ದೀವಿ.
ಒಂದ್ ನಿಮಿಷ ಅದನ್ನ ಡಿಫಿನೇಷನ್, ಒಂದ್ ನಿಮಿಷ ಅದನ್ನ ಪೊಲೀಸ್ನವರು ಡಿಫೈನ್ ಮಾಡ್ತಾರೆ.
ಯಾವ ಪದಗಳು, ಅದನ್ನ ಸಪರೇಟ್ ಆಗಿ ಕೊಟ್ಬಿಡಿ.
ಅದನ್ನ ಸೆಷನ್ ಅಲ್ಲೂ ಕೂಡ ಪಬ್ಲಿಕ್ಗೆ ಏನು ನಮ್ಮ MLAಗಳಿಗೆ ಓಪನ್ ಆಗಿ ಬಿಟ್ಟಿದ್ವಿ. MLAಗಳು MLCಗಳು ದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ.
ಇರೋ ಖಾಲಿ ಹುದ್ದೆನೇ ಕಂಪ್ಲೀಟ್ ಮಾಡಿಲ್ಲ, ಪೊಲೀಸರು ಮಾಡ್ತಾರಂತ.
ಒಂದ್ ನಿಮಿಷ ವೇಟ್ ವೇಟ್,
ಇನ್ನು ಚಾನೆಲ್ಗೆಲ್ಲ ಬಂದು ಕೂರಿಸಿ.
ಅಲ್ಲ, ಅಭಿವ್ಯಕ್ತಿ ಹಾ
ನಾನ್ ಕೇಳ್ತಾ ಇರ್ತಕ್ಕಂಥದ್ದು ಬಿಜೆಪಿಯವ್ರಿಗೆ ಯಾಕೆ ನಡಕ?
ಕರೆಕ್ಟ್.
ಯಾಕೆ ನಡಕ?
ನಡುಕ ಎಲ್ರಿ ಬಂತು, ಬರೀ ಈ ತರದ್ ಮಾಡ್ತೀರಾ.
ನಡಕ ಯಾಕೆ ಅಂದ್ರೆ ಅವ್ರಿಗೆ ನಡು ಮುರಿತಾರೆ, ಈ ಕಾನೂನಿನ ಮುಖಾಂತರ ಅವರ ನಡುವನ್ನು ಮುರಿತದೆ ಅಂತ ಹೇಳಿ ಕಾನೂನು ಬಿಜೆಪಿ ಅವರು ಮತ್ತೆ ಬಿಜೆಪಿಯ RSS ನಾಯಕರು ಯಾರು ಇನ್ನು ಯಾಕೆ ನಡಕ ಅಂದ್ರೆ ಅವ್ರ ನಡಕ ಸೊಂಟ ಮುರಿದೋಗುತ್ತೆ ಅಂತ ಹೇಳಿ.
ನಡುಗಿದ್ದು ನೀವು ಈ ಸರಿ ಸದನದಲ್ಲಿ ಯಾರ್ಯಾರು ಗುಡುಗಿದ್ರು ನೋಡಿದ್ರಲ್ಲ ನೀವು. ಉತ್ತರ ಕೊಡಕ್ಕಾಯ್ತಾ ಸದನದಲ್ಲಿ? ನಿಮ್ಗೆ ಉತ್ತರ ಕೊಡಕ್ಕಾಯ್ತಾ?
ಯಾಕೆ ಅಂದ್ರೆ ಈಗ ಮಂಗಳೂರಿನಲ್ಲಿ
ಮಾತು ವಾಪಸ್ ತಗೊಂಡ್ರಿ. ಮಂಗಳೂರ್ ಬಗ್ಗೆ ಮಾತಾಡ್ಬೇಡಿ ನೀವು, ಮಾತಾಡುವ ನೈತಿಕತೆ ಇಲ್ಲ.
ಹೇಳಿ, ಇವ್ರ ಊರಲ್ಲಿ ಯಾರು ಜನ ನೆಮ್ಮದಿಯಿಂದ ಬದುಕಕ್
ಕರಾವಳಿ ಭಾಗದಲ್ಲಿ
ಕರಾವಳಿ ಬಗ್ಗೆ
ಬಿಡ್ತಾರೆ?
ಅಲ್ಲೇ ಜಾಸ್ತಿ ಆಗಿದೆ ಇರೋದು.
ಮಾತಾಡಿದ್ರೆ ಎಚ್ಚರ, ಕರಾವಳಿ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚೆತ್ಕೊಂಡು ಮಾತಾಡಿ.
ಕಾಂತಿ ಶೆಟ್ಟಿ ಅವ್ರ ಊರಲ್ಲಿ, ಕಾಂತಿ ಶೆಟ್ಟಿ ಊರಲ್ಲಿ ಕರಾವಳಿಯಲ್ಲಿ ಯಾಕೆ ತಾಕತ್ತಿದ್ರು ಮಾತಾಡಿ. ಇವಾಗ ಎದ್ದು 37 ಜನ ಹೊರಗಡೆ ಹಾಕಿದೀವಿ, 37 ಜನ ಹೊರಗಡೆ ಹಾಕಿದೀವಿ.
ದಮ್ಮು ತಾಕತ್ತು ಇದ್ರೆ ನೀವು ಕರಾವಳಿ ಬಗ್ಗೆ ಎಲ್ಲ
ಈಗ ತಾಕತ್ತಿದ್ರು ಮಾತಾಡಕ್ ಕೇಳಿ, ಅವ್ರಿಗೆ ಕೇಳಿ, ತಾಕತ್ತಿದ್ರು ಮಾತಾಡಕ್ಕೆ ನಮ್ ಕಾನೂನಿದೆ ಒಳಗಡೆ.
ಏನ್ ಒಳಗಡೆ ಹಾಕಿದ್ವು ನೋಡಿ. ತಪ್ಪು ಮಾಡಿದವರು ಅವ್ರು, ತಪ್ಪು ಮಾಡಿದವರು ಯಾರೇ ಮಾಡ್ಲಿರಿ, ನಾವು ಅದ್ರ ಬಗ್ಗೆ ಅವ್ರು ಒಳಗಾಕಿ ನಾವು ಬೇಡ ಅಂತ ಹೇಳಲ್ಲ.
ನಾವು ಮಾತಾಡಲ್ಲ. ಬಿಜೆಪಿ ಅವರು RSS ಅವರು ಗಲಾಟೆಯನ್ನು ಮಾಡ್ಲಿ, ಬಿಜೆಪಿ ಅವರು RSS ಅವರು ದ್ವೇಷ ಭಾಷಣ ಮಾಡ್ಲಿ, ನಾವೇನು ಮಾಡಲ್ಲ.
ಸುಳ್ಳು ಕೇಸ್ ಹಾಕಿ ಇವ್ರು ನಮ್ಮನ್ನ ಎದುರಿಸಕ್ಕೆ ಆಗಲ್ಲ, ಅದಕ್ಕೋಸ್ಕರ ಈ ಬಿಲ್ ತಂದಿದ್ದಾರೆ. ನಮ್ಮಂತವ್ರು ನಮ್ಮ ಹತ್ರ ಕೇಳುವ ಪ್ರಶ್ನೆಗೆ ಇವ್ರ ಹತ್ರ ಉತ್ತರ ಇಲ್ಲ.
ಕಾನೂನು ಏನಿದೆ, ಕಾನೂನು ಎತ್ತು ಒದ್ದು ಒಳಗಡೆ ಹಾಕತ್ತೆ.
ಇವರು ಬರೀ
ಕರೆಕ್ಟ್.
ಆ ಕೆಲಸ ಮಾಡೇ ಮಾಡ್ತೀವಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ.
ರಾಜ್ಯವನ್ನ ಶಾಂತಿಯ ತೋಟ ಅಲ್ಲ, ಅಶಾಂತಿಯ ತೋಟ ಮಾಡ್ಬಿಟ್ಟಿದ್ದಾರೆ.
ಕಾನೂನು ಏನಿದೆ ತಾಕತ್ತಿದ್ರೆ ಕರಾವಳಿ ಯಾಕೆ, ಈ ಮಂಗಳೂರು ಯಾಕೆ, ಮಂಗಳೂರು ಯಾಕೆ ನೆಮ್ಮದಿಯಿಂದ ಇದೆ ಕೇಳಿ.
ಕರ್ನಾಟಕ ಎಲ್ಲದ್ರಲ್ಲೂ ನಂಬರ್ 1 ಮಾಡಿದ್ದಾರೆ. ಡ್ರಗ್ಸ್ ಮಾಫಿಯಾ ಆಗ್ತಾ ಇದೆ, ಸಿಎಂ ತವರೂರಲ್ಲೇ ಡ್ರಗ್ಸ್ ಇದೆ.
ಕಾಂತಿ ಶೆಟ್ಟಿ ಅವರು ಎಲ್ಲ ಬಿಜೆಪಿ ಅವರೇನೆ.
ಈ ತರ ಬಿಲ್, ದೇಶದ ಬಿಲ್ಲು ಇದೇ ಮಾಡುದು.
ಈ ಡ್ರಗ್ಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದವರು ಬಿಜೆಪಿ ಅವರು.
ಅಭಿವ್ಯಕ್ತಿ
ಬಿಜೆಪಿ
ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡಿದ್ರೆ ಇವರಿಗೆ ಮಾತಾಡಕ್ಕೆ ಉತ್ತರ ಇಲ್ಲ,
ಸ್ವಾತಂತ್ರ್ಯ ಸರ್. ಈಗ ಸಂವಿಧಾನ
ಮಂಗಳೂರಲ್ಲಿ ಒಂದು
ಸದನದಲ್ಲಿ ಇವರ ಹತ್ರ ಉತ್ತರ
ನಮಗೆ
ನಿಮಿಷ,
ಇಲ್ಲ, ಯಾವುದಕ್ಕೂ ಉತ್ತರ ಕೊಡಕ್ಕೆ ಸಾಧ್ಯ
ಸಂವಿಧಾನ ಸರ್.
ಮಂಗಳೂರಲ್ಲಿ ಗಲಾಟೆ
ಇಲ್ಲ.
ಈಗ
ಆಗ್ತಿದೆ.
ಬರೀ ಹಗರಣಗಳು, ಬರೀ ಲಂಚ,
ಮಾಧ್ಯಮಗಳು, ಮೇಡಮ್ ಮೇಡಮ್
ಒಂದು ನಿಮಿಷ,
ಭ್ರಷ್ಟಾಚಾರ, ಬೇರೆ ಯಾವುದೂ ಇವ್ರ
ಒಂದೇ ನಿಮಿಷ, ಕಾಂತಿ
ಮಂಗಳೂರಿನಲ್ಲಿ ಗಲಾಟೆ
ಹತ್ರ ಇಲ್ಲ.
ಮೇಡಮ್ ಒಂದೇ ನಿಮಿಷ,
ಆಗ್ತಿದೆ ಡ್ರಗ್ಸ್. ಇಡೀ
ಅಭಿವೃದ್ಧಿ ಶೂನ್ಯ ಸರ್ಕಾರ, ಜನ ವಿರೋಧಿ ಸರ್ಕಾರ,
ಪ್ರಶ್ನೆ ಕೇಳೋಣ ಅವ್ರಿಗೆ
ದೇಶಕ್ಕೆ ಅದಾನಿ ಅದಾನಿ
ಮಹಿಳಾ ವಿರೋಧಿ ಸರ್ಕಾರ,
ಮೇಡಮ್, ಪ್ರಶ್ನೆ ಕೇಳೋಣ ಅವ್ರಿಗೆ.
ಅದಾನಿ ಅಂಡ್ ಏರ್ಪೋರ್ಟ್ ಇಂದ
ರೈತ ವಿರೋಧಿ ಸರ್ಕಾರ.
ಎಸ್, ಒಂದೇ ನಿಮಿಷ.
ಬರ್ತಾ ಇತ್ತು, ಅದಾನಿ ಏರ್ಪೋರ್ಟ್ ಇಂದ ಡ್ರಗ್ಸ್ ಬರ್ತಾ ಇತ್ತು.
ಅಲ್ಲ ಸರ್,
Mangaluru gateway to India's drug. So ಹಾಗಾಗಿ ಈ ಮಂಗಳೂರಿನ ಭಾಗದಲ್ಲಿ ಆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡಿದ್ದೀವಿ.
ಮಾಧ್ಯಮಗಳ ಹಕ್ಕನ್ನ ಎಸ್ ಸರ್, ಓಕೆ. ಅದು
ಮಂಗಳೂರು ಬಗ್ಗೆ ನೀವು ಮಾತಾಡಬೇಡಿ.
ಯಾಕೆಂದ್ರೆ ಅದ್ರ ಏಜೆಂಟ್ಗಳ ಬಿಜೆಪಿ ಮಂಗಳೂರಿನಲ್ಲಿ ಯಾಕೆ ಅಷ್ಟೊಂದು ಜನ, ಇದು 13 ಜನ ಶಾಸಕರಲ್ಲಿ 11 ಜನ ಬಿಜೆಪಿ ಶಾಸಕರಿದ್ದಾರೆ.
ದ್ವೇಷ ಭಾಷಣ ಮಾತಾಡೋಣ ಸರ್ ಈಗ. ಅಲ್ಲ, ನಮಗೆ ಸಂವಿಧಾನ ಕೊಟ್ಟಿರುವಂತ ಹಕ್ಕು ಸರ್ ನಮಗೆ
ಅಂದ್ರೆ ಏನಂತ ಅರ್ಥ, ಬಿಜೆಪಿ ಶಾಸಕರೇ ಇನ್ಸ್ಟಿಗೇಟ್ ಮಾಡ್ತಾ ಇರೋದು. ಅಷ್ಟೊಂದು ಡ್ರಗ್ ಯಾಕೆ ಸಿಗ್ತಾ ಇದೆ ಅಂದ್ರೆ ಬಿಜೆಪಿ ಅವರೇ ಇನ್ವಾಲ್ವ್
ಸರ್.
ಕರಾವಳಿ ಮಂಗಳೂರು ಬಗ್ಗೆ
ಈಗ
ಆಗಿದ್ದಾರೆ.
ಮಾತಾಡುವ ನೈತಿಕತೆ
ದ್ವೇಷ ಭಾಷಣ
ಅಲ್ಲ, ಒಂದ್ ನಿಮಿಷ,
ನಿಮ್ಗಿಲ್ಲ.
ಸರ್ ಈಗ
ಏನ್ ಮಾತಾಡ್ತೀರಾ ನೀವು
ಹೌದು ಅಲ್ಲ,
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ
ಕರಾವಳಿ ಬಗ್ಗೆ?
ನಾವು ಕೇಳಿಸ್ಕೊಳ್ಳಿ,
ನಮ್ಮ ಸುನಿಲ್ ಕುಮಾರ್ ಮಾತಾಡಿದ್ರೆ ನಿಮ್ಮ ಹತ್ರ ಉತ್ತರ ಇಲ್ಲ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಮೇಡಮ್, ಒಂದು ಕೇಳಿಸ್ಕೊಳ್ಳಿ
ಒಂದ್ ಉತ್ತರ ಆದ್ರೂ ಕೊಟ್ರ ನೀವು?
ನಮ್ಮ ಕಾನೂನು ಹೇಗಿದೆ,
ಒಂದಾದ್ರೂ ಉತ್ತರ ಕೊಡಕ್ ಸಾಧ್ಯ ಇದೆ
ಸರ್. ಈಗ
ಯಾರು ಕರ್ನಾಟಕವನ್ನು ಹಾಳು ಮಾಡ್ತಾರೋ,
ನೀವು? ಸದನದಲ್ಲೇ ಉತ್ತರ ಕೊಟ್ಟಿಲ್ಲ, ಇಲ್ಲೇನ್ ಕೊಡ್ತೀರಾ?
ಮೇಡಮ್ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅಭಿವ್ಯಕ್ತಿ ಸರ್.
ಅವರನ್ನ ಮಟ್ಟ ಹಾಕಿದ್ವಿ, ಮಟ್ಟ ಹಾಕ್ತೀವಿ.
ಅಭಿವ್ಯಕ್ತಿ ಸ್ವಾತಂತ್ರ್ಯನ ಹತ್ತಿಕ್ಕುವ ಕೆಲಸ ಮಾಧ್ಯಮವನ್ನು ಸೇರಿಸಿದಾರೆ, ಸಂಘ ಸಂಸ್ಥೆ
ಸರ್ ಈಗ ಮಾಧ್ಯಮಗಳನ್ನು ಕೂಡ ಸೇರಿಸಿದಿರಿ, ಯೂಟ್ಯೂಬ್ಗಳನ್ನು ಸೇರಿಸಿದಿರಿ, ಸೋಷಿಯಲ್ ಮೀಡಿಯಾ ಸೇರಿಸಿದಿರಿ,
ಸರಿ, ತಪ್ಪೇನು?
ಸೇರಿಸಿದಾರೆ.
ಒಂದ್ ನಿಮಿಷ, ಸಂವಿಧಾನದ ಒಂದ್ ನಿಮಿಷ, TV5 ಅಲ್ಲಿ ಇವಾಗ TV5 ಮೇಲೆ ಯಾವ್ದಾದ್ರು ಒಂದ್ ನಿಮಿಷ,
ಸಂವಿಧಾನದ ಹಕ್ಕನ್ನ ಕಿತ್ಕೊಳ್ತಾ ಇದ್ದೀರಿ, ತುರ್ತು ಪರಿಸ್ಥಿತಿ ಹೇರ್ತಾ ಇದ್ದೀರಿ. ಅಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ, ಅಭಿಪ್ರಾಯ ಹಂಚ್ಕೊಳ್ಳೋಕೆ ಅವಕಾಶ ಇಲ್ಲ.
TV5 ಮೇಲೆ ಯಾವ್ದಾದ್ರು ಕಂಪ್ಲೇಂಟ್ ಆಗಿದ್ಯಾ?
ಫ್ರೀಡಂ ಪಾರ್ಕ್ ನ ಕ್ಲೋಸ್ ಮಾಡಕ್ ಹೇಳ್ರಿ, ಇಲ್ಲಿ ಫ್ರೀಡಮ್ ಮಾಡಕ್ಕಾಗಲ್ಲ
TV5 ಮೇಲೆ
ಒಂದೇ ನಿಮಿಷ, ಒಂದೇ ನಿಮಿಷ ಮೇಡಮ್.
ನಿಮ್ಗೆ.
ವಾರ್ತಾ ಭಾರತಿ ಮೇಲೆ ಕಂಪ್ಲೇಂಟ್ ಆಗಿದ್ಯಾ?
ಹ್ಮ್ ಹ್ಮ್
TV9 ಮೇಲೆ ಆಗಿದ್ಯಾ? ಹಾಗಾದ್ರೆ ಯಾಕೆ ನಿಮ್ಮ ಮೇಲೆ ಆಗದೆ ಇರೋದು ಬೇರೆ ಬೇರೆ ಬೇರೆಯವ್ರ ಮೇಲೆ ಯಾಕಾಗುತ್ತೆ
ಇನ್ನು
ಹ್ಮ್
ಅಂದ್ರೆ ಕೇಳಿಸ್ಕೊಳ್ಳಿ, ಯಾಕಾಗುತ್ತೆ?
ಈ ಬಿಲ್ಲಲ್ಲಿ ಎಲ್ಲದಕ್ಕೂ ಆಗುತ್ತೆ. ಈ ಬಿಲ್ಲಲ್ಲಿ ಮಾಧ್ಯಮದವರಿಗೂ ಮಾತಾಡದಂಗೆ ತುರ್ತು ಪರಿಸ್ಥಿತಿಯನ್ನು ಹೇರಿದೀರಾ.
ಯಾಕೆ ಅಂತ ಹೇಳಿದ್ರೆ ಅವರು ಅವರಿಗೆ ದುಡ್ಡು ಕೊಡ್ತಾ ಇರೋರು ಯಾರು?
ಹ್ಮ್
ಈ ರಾಜ್ಯದಲ್ಲಿ ಇರ್ತಕ್ಕಂಥ 5 ಲಕ್ಷ ಯೂಟ್ಯೂಬ್ ಚಾನೆಲ್ಗಳಿಗೆ ದುಡ್ಡು ಕೊಡ್ತಾ ಇರೋದು.
ಕರ್ನಾಟಕದಲ್ಲಿ ತುರ್ತು ಪರಿಸ್ಥಿತಿ ಇದು.
ಎಸ್
ಅದು ಒಂದು ಮಾಫಿಯಾ. ಇದೊಂದು ಏನು ಮಂಗಳೂರಿನ ಗಲಾಟೆಗೂ ಈ ಮಾಫಿಯಾಗೂ ಸಂಬಂಧ ಇದೆ.
ನೋಡಿ, ಚಾನಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚೆತ್ಕೊಂಡು ಮಾತಾಡ್ಬೇಕು.
ಎಸ್
ಮಂಗಳೂರಿನಲ್ಲಿ ಆಯ್ತು, ಈ ದೇಶ ಇಡೀ ರಾಜ್ಯದ ಮಾನವನ ಹಾಳು ಮಾಡ್ತಾರೆ ಯಾರು?
ಮಾಧ್ಯಮ ಅನ್ನೋದು ನಾಲ್ಕನೇ ಅಂಗ. ಮಾಧ್ಯಮದ ಬಗ್ಗೆ ಮಾತಾಡ್ತಿದ್ರೆ ಹುಷಾರಾಗಿ ಮಾತಾಡಿ.
ಇವರೇ ಬಿಜೆಪಿ ಅವರು, ಮಂಗಳೂರಿನ ಬಿಜೆಪಿ ಅವರು, ಮಂಗಳೂರಿನ ಬಿಜೆಪಿ ಅವರು ಇಡೀ ದೇಶದ, ಹೌದು ನೀವೇ ಹಾಳು ಮಾಡಿದ್ರಿ
ರಘು ದೊಡ್ಡವರಿಯವರ, ಮಂಗಳೂರು ಬಗ್ಗೆ ನೀವು ಮಾತಾಡುವ ನೈತಿಕತೆ ನಿಮ್ಗಿಲ್ಲ.
ಬರ್ತೀನಿ ಬರ್ತೀನಿ ಮೇಡಮ್.
ಇವತ್ತು.
ಅವಿಭಜಿತ ದಕ್ಷಿಣ ಕನ್ನಡದ ಬಗ್ಗೆ ನೀವು
ಕರ್ನಾಟಕ
ಎಸ್,
ಮಾತಾಡಬೇಡಿ.
ನೆಮ್ಮದಿಯಿಂದ ಇರ್ತಿದ್ದಂತ ಕರ್ನಾಟಕವನ್ನು ಹಾಳು ಮಾಡಿದವರು ಇವರು,
ಓಕೆ ಓಕೆ.
ಯಾರ್ರಿ ಕರ್ನಾಟಕ ಹಾಳು ಮಾಡಿದ್ದು?
ಬಿಜೆಪಿ ಅವರು, ಮಂಗಳೂರಿನ ಬಿಜೆಪಿ ಅವರು. ನೀವೇನೆ,
ಮಂಗಳೂರು ಬಗ್ಗೆ
ಈಗ ಒಂದೇ
ಹೌದು
ಮಾತಾಡಬೇಡಿ.
ನಿಮಿಷ ಮೇಡಮ್,
ರಘು
ನೀವೇ ಹಾಳು
ಮೇಡಮ್ ಒಂದೇ
ದೊಡ್ಡವರಿಯವರೇ,
ಮಾಡಿದ್ರು.
ನಿಮಿಷ, ಮೇಡಮ್ ಒಂದ್ ನಿಮಿಷ.
ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಿ.
ಮಂಗಳೂರಿನಲ್ಲಿ ಗಲಾಟೆ ಆಗಿಲ್ಲ ಅಂದ್ರೆ ನಮ್ಮ ರಾಜ್ಯ ಮಂಗಳೂರಿನಲ್ಲಿ ಗಲಾಟೆ ಆಗಿಲ್ಲ
ಯಾವತ್ತು ಮಂಗಳೂರಲ್ಲಿ ನೀವು ನೋಡಿ, ನಿಮ್ಮ ಹತ್ರ ಕಂಟ್ರೋಲ್
ಹೌದು,
ಅಂದಿದ್ರೆ,
ಮಾಡೋಕೆ ಕೆಪಾಸಿಟಿ ಇಲ್ಲ
ಜಾಸ್ತಿ ಆಗಿದೆ,
ದೇಶ ಗಲಾಟೆ ಆಗಿಲ್ಲ ಅಂದ್ರೆ
ಅಂತ ಹೇಳಿ.
ಕರೆಕ್ಟು ಮೇಡಮ್, ಆಗಿದೆ
ನೆಮ್ಮದಿಯಿಂದ ಇರ್ತಿದ್ವಿ.
ಗೃಹ ಇಲಾಖೆಯನ್ನು
ಕರಾವಳಿ ಭಾಗದಲ್ಲಿ.
ಇಡೀ
ಸತ್ತೋಗಿದ್ಯಾ?
ಒಂದೇ ನಿಮಿಷ
ಗೃಹ ಇಲಾಖೆ ಏನ್ರಿ ಮಾಡ್ತಾ ಇದೆ?
ಕರ್ನಾಟಕ ಕಂಟ್ರೋಲ್ ಮಾಡಿದೀವಿ, ಅದಕ್ಕೆ 37 ಜನ
ಮೇಡಮ್, ಈಗ ಒಂದು ಸರ್ ಸರ್
ಈಗ ಇವರು ಮಾತಾಡಿದ್ರಲ್ರಿ,
ಹೊರಗಡೆ ಹಾಕಿರೋದು.
ಬರ್ತೀನಿ
ಮಂಗಳೂರಿನ ಬಗ್ಗೆ ಮಾತಾಡಿದ್ರು,
37 ಜನ. ಹೌದು, ಯಾಕೆ
ಬರ್ತೀನಿ ಬರ್ತೀನಿ.
ನನ್ಗೆ ಬಹಳ ಅರ್ಥ ಆಗಿದೆ.
ಗಲಾಟೆ ಮಾಡ್ತೀರಾ ಮಂಗಳೂರಲ್ಲಿ?
ಕೇಸ್ ಹಾಕಿ ಇವ್ರ ಬಗ್ಗೆ
ಯಾಕೆ ಗಲಾಟೆ ಮಾಡ್ತೀರಾ?
ಅಲ್ಲ ಮೇಡಮ್,
ಕೇಸ್ ಹಾಕ್ರಿ.
ತಾಕತ್ತಿದ್ರೆ ಮಾಡಿ, ಇವಾಗ ತಾಕತ್ತಿದ್ರೆ
ಎಲ್ಲಿ ಕೊಲೆಗಳು ಜಾಸ್ತಿ ಆಗಿರೋದು,
ಈ ಬಿಲ್ಲಲ್ಲಿ ಇದೆಯಲ್ಲ ನಿಮ್ಗೆ.
ಮಾಡಿ.
ಎಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳು ಜಾಸ್ತಿ ಆಗಿರೋದು?
ನೋಡಿ, ಕರಾವಳಿ ಬಗ್ಗೆ ಅವ್ರು ಈಗ ಮಾತಾಡಿದ್ರು.
ಇವರಲ್ಲೇನೆ
ಇರೋ ಸತ್ಯ ಹೇಳಿದ್ರೆ ಕೇಸ್ ಹಾಕ್ತಾರಂತೆ.
ನಾನ್ ಕರಾವಳಿ ಭಾಗದವಳು, ನಂಗೆ ಬಹಳ ಹರ್ಟ್ ಆಗಿದೆ. ಅವ್ರ ಮೇಲೆ ಕೇಸ್ ಹಾಕ್ತೀರಾ?
ಹಾಕಿ ಹಾಕಿ
ಹಾಕಿ ಈಗ.
ಅಲ್ಲ, ಸತ್ಯ ಹೇಳಿದ್ರೆ ಯಾಕೆ, ಸತ್ಯ ಹೇಳಿದ್ರೆ ಯಾಕೆ ಕೇಸ್ ಹಾಕ್ತಾರೆ?
ನನ್ಗೆ ಹಾಕಿ ನನ್ ಮೇಲೆ ದ್ವೇಷ ಭಾಷಣ ಇದ್ರೆ ಹಾಕಿ ನನ್
ಏನ್ರಿ ಸತ್ಯ, ನೀವು ಹಾಕ್ಬೇಕು.
ಒಂದೇ ನಿಮಿಷ, ಒಂದೇ ನಿಮಿಷ ಸಾದಿಕ್ ಸರ್,
ಮೇಲೆ.
ಇದು ಈ ಬಿಲ್ ಈ ತರ ಇದೆ.
ಬರ್ತೀನಿ.
ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತೀರಾ?
ಸಾದಿಕ್ ಸರ್, ಓಕೆ ಸಾದಿಕ್ ಸರ್, ಈಗ ಓಕೆ ಸಾದಿಕ್ ಸರ್, ಈಗ ಓಕೆ
ನಾವ್ ನಮ್ಗೆ ಅನ್ಸಿದ್ರೆ ನಾವ್ ಮಾತಾಡುವಂಗಿಲ್ಲ. ಬಾಬಾ ಸಾಹೇಬ ಅಂಬೇಡ್ಕರ್ ಅಂತ ಹೇಳ್ತೀರಾ. ಅವರಿಗೆ ಪ್ರಿಯವಾದ ಅನುಚ್ಛೇದ ಇದು. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಕೆಲಸನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಓಕೆ ಮೇಡಮ್, ಬರ್ತಾ ಇದ್ದೀನಿ. ಇಲ್ಲ.